ನಿಧಿಯ ಅನ್ವೇಷಣೆ. ಚಂದ್ರಯ್ಯನು ಜಟಕಾಗಾಡಿ ಓಡಿಸಿಕೊಂಡು ಜೀವಿಸುತ್ತಿದ್ದನು. ಒಂದು ದಿನ ಕತ್ತಲಾದ ಮೇಲೆ ಅವನು ಮನೆಗೆ ಹೋಗುತ್ತಿದ್ದಾಗ ದಾರಿಯ ಪಕ್ಕದಲ್ಲಿ ನಿಂತಿದ್ದ ಒಬ್ಬ ಮನುಷ್ಯನು ಊರಿಗೆ 6 ಮೈಲಿ ದೂರದಲ್ಲಿದ್ದ ಒಂದು ಚಕ್ರಕ್ಕೆ ಬಾಡಿಗೆಗೆ ಬರುತ್ತೀಯಾ ಎಂದು ಕೇಳಿದನು. ಚಂದ್ರಯ್ಯನು ಮೊದಲಿಗೆ ಬರುವುದಿಲ್ಲವೆಂದನೇ ಹೊರತು ಬೆಳಗಾಗುವುದರಲ್ಲಿ ಬಂದು ಬಿಡಬಹುದೆಂದು ಹೇಳಿದ ಮೇಲೆ ಒಪ್ಪಿಕೊಂಡನು. ಮನುಷ್ಯನು ತನ್ನೊಡನೆ ಹಗ್ಗ ಬಿಗಿದ ಬಿಂದಿಗೆಯನ್ನು ಎರಡು ಹಾರೆ, ಗುದ್ದಲಿಗಳನ್ನು ಬಂಡಿಯಲ್ಲಿ ಇಟ್ಟುಕೊಂಡನು. ಬಂಡಿಯು ಹೊರಟಿತು. ಆ ಮನುಷ್ಯನು ಹಾಳುಬಿದ್ದ ಛತ್ರದಲ್ಲಿ ಯಾವುದೋ ಹೋಗುತ್ತಿರಬಹುದೆಂದು ಊಹಿಸಿಕೊಂಡನು. ಯಾ ತೋಡ ಚಂದ್ರಯ್ಯನು. ಬಂಡಿಯ ವೇಳೆಗೆ ತುಂಬಾ ಹೊತ್ತಾಗಿತ್ತು. ಬಂಡಿಯಲ್ಲಿ ಹತ್ತಿದ ಮನುಷ್ಯನು ಬಿದಿಗೆಯನ್ನು ಇಳಿಸುವಾಗ ಕೆಳಗೆ ಬಿದ್ದ ಶಬ್ದ ಉಂಟಾಯಿತು. ಈ ರಾತ್ರಿ ವೇಳೆಯಲ್ಲಿ ಈ ಕಂಚಿನ ಚೂರು ತುಂಬಿದ ಬಿಂದಿಗೆಯನ್ನು ಇಲ್ಲಿಗೆ ಏಕೆ ತಂದಿರಿ ಎಂದು ಚಂದ್ರಯ್ಯನು ದೊಡ್ಡ ಮನುಷ್ಯನನ್ನು ಕೇಳಿದನು. ಬ್ಯಾಕೋಟ್ ಎಲ್ಲವನ್ನೂ ಹೇಳುತ್ತೇನೆ. ನನಗೆ ನಿನ್ನ ಸಹಾಯ ಬೇಕು ಎನ್ನುತ್ತಾ ಆ ಮನುಷ್ಯನು ಹೀಗೆ ಹೇಳಿದನು. ಅವನ ಹೆಸರು ನಾನಪ್ಪ. ಅವನ ತಾತನು ಸಮುದ್ರದಲ್ಲಿ ಹೋಗಿ ವ್ಯಾಪಾರ ಮಾಡಿ ತುಂಬಾ ಸಂಪಾದಿಸಿದವನು. ಅವನು ಒಂದು ಸಲ ಬೇಕಾದಷ್ಟು ಹಣದೊಡನೆ ಹಿಂದಿರುಗಿ ಬರುತ್ತಾ ಅರ್ಧರಾತ್ರಿ ಯಾದುದರಿಂದ ಈ ಛತ್ರದಲ್ಲೇ ತಂಗಬೇಕಾಯಿತು. ಆ ರಾತ್ರಿ ಆ ಛತ್ರದ ಮೇಲೆ ದರೋಡೆಕಾರರು ಬಂದು ಬಿದ್ದು ಎದುರಿಸಿದವರನ್ನೇ ಕೊಂದು ಸಿಕ್ಕಿದುದನ್ನೆಲ್ಲ ದೋಚಿಕೊಂಡು ಹೋದರು. ಸತ್ತವರಲ್ಲಿ ನಾನಪ್ಪನ ತಾತನೂ ಇದ್ದನು. ನಾನಪ್ಪನ ತಂದೆಯೂ ಮತ್ತೆ ಚಿಲ್ಲರೆ ವ್ಯಾಪಾರ ಮಾಡಿಕೊಂಡಿದ್ದವನು. ತಂದೆಯು ತೀರಿದ ನಂತರ ತನಗೆ ಬಂದ ಆಸ್ತಿ ಎಂದರೆ ಒಂದು ಮನೆ ಮಾತ್ರ. ನಾನಪ್ಪನ ತಂದೆಯು ಅದನ್ನು ಮಾರಬೇಕೆಂದುಕೊಂಡು ಅಟ್ಟದ ಮೇಲಿರುವ ಸಾಮಾನುಗಳನ್ನು ಕೀಳುವಾಗ ಅಲ್ಲಿ ಒಂದು ಹಳೆಯ ಪುಸ್ತಕ ಸಿಕ್ಕಿತು. ಅದರಲ್ಲಿ ಅವರ ತಾತನು ತನ್ನ ಎಲ್ಲ ನಿಧಿಯನ್ನು ದರೋಡೆಕೋರರಿಂದ ತಪ್ಪಿಸಲು ಸಮುದ್ರದ ಹಾದಿಯಲ್ಲಿರೋ ಒಂದು ಮರದ ಕೆಳಗೆ ಹುತ್ತಿದ್ದೇನೆಂದು ಬರೆದಿತ್ತು. ಈ ಎಲ್ಲಾ ಸಂಗತಿಯನ್ನು ಚಂದ್ರಯ್ಯನೊಂದಿಗೆ ಹೇಳಿ ನಾವಿಬ್ಬರೂ ಅಗೆಯೋಣ, ನಿಧಿ ಸಿಕ್ಕರೆ ನಿನಗೆ 1/3 ಅಂಶದಷ್ಟು ನಿಧಿಯನ್ನು ಕೊಡುವೆನು ಎಂದ ನಾನಪ್ಪ ನುಡಿದನು. ಚಂದ್ರಯ್ಯನು ಇದಕ್ಕೆ ಒಪ್ಪಿ ಹಾಗಾದರೆ ಈ ಬಿಂದಿಗೆಗಳೇಕೆ ಎಂದನು. ನಾನಪ್ಪನು ನಾವು ಊರಲ್ಲಿ ಬಿಂದಿಗೆಗಳನ್ನು ಹಿಡಿದುಕೊಂಡು ಹಾಡಾಡಿದರೆ ಯಾರಿಗೂ ಸಂಶಯ ಬರುವುದಿಲ್ಲ. ಒಂದು ವೇಳೆ ಬಂದರೂ ಒಡೆದು ನೋಡಿದರೆ ಅದರಲ್ಲಿ ಬರೀ ಕಂಚಿನ ನಾಣ್ಯಗಳೇ ಇರುತ್ತವೆ ಬಿಡು ಎಂದನು. ಚಂದ್ರಯ್ಯನು ಕುದುರೆಯನ್ನು ಗೂಟಕ್ಕೆ ಕಟ್ಟಿ ಹಾಕಿ ಇಬ್ಬರೂ ಗುದ್ದಲಿ ಸನಕೆ ಹಿಡಿದು ಹಡ್ಡ ಹತ್ತಿದ್ದರು. ಅವರ ಆ ರಾತ್ರಿ ನಿಧಿ ಹುಡುಕಾಡಲು ಬರಿ ಶ್ರಮವಾಯಿತೇ ಹೊರತು ಫಲ ನೀಡಲಿಲ್ಲ. ಇದರಿಂದ ಬೇಸತ್ತು ಇಬ್ಬರೂ ಮರುದಿನ ಬರಲು ಒಪ್ಪಿಕೊಂಡು ಅಲ್ಲಿಯೇ ಒಂದು ಪೊದೆಯಲ್ಲಿ ಗುದ್ದಲಿ ಸಲಿಕೆಯನ್ನು ಇಟ್ಟು ಬಂದರು. ಬೆಳಗ್ಗೆ ಮನೆಗೆ ಬಂದ ಚಂದ್ರಯ್ಯನ ಹೆಂಡತಿಯು ಕೇಳಿದಳು, ನಿನ್ನೆ ರಾತ್ರಿ ಎಲ್ಲಿ ಹೋಗಿದ್ದೀರಿ ಎಂದಾಗ ಅವನು ನಡೆದ ವಿಷಯವೆಲ್ಲ ತಿಳಿಸಿದನು. ಆಗ ಅವನು, ನಾಳೆ ಮತ್ತೆ ಹೋಗುತ್ತೇನೆ. ಎಲ್ಲಿಗೆ ಎಂದು ಕೇಳಬೇಕಾ? ನಿಧಿ ಸಿಕ್ಕರೆ ನಾವೇ ಇಟ್ಟುಕೊಳ್ಳಬಹುದು ಎಂದನು. ಆಗ ಹೆಂಡತಿಯು ಬ್ಯಾಕೋಟ್ ಅನ್ಯಾಯ, ನಮಗೆ ಅನಾಯದ ಸ್ವತ್ತು ಬೇಡೆಂದಳು ಕಾಮಾಕ್ಷಿಯು. ಆದರೆ ಚಂದ್ರಯ್ಯನು ಪತ್ನಿಯ ಮಾತು ಕೇಳದೆ ಹೋದನು. ಆದರೆ ಅಲ್ಲಿ ಏನೂ ಸಿಗದೆ ಮನೆ ಸೇರಿದನು. ಭಾಗ 2 ಮುಂದುವರಿಯುತ್ತದೆ.